ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ರಿಗೂ ನನ್ನ ವೆರಿ ಫಸ್ಟ್ ವ್ಲಾಗ್ಗೆ welcome. ಹರಿಬರಿಲಿ ರೆಡಿಯಾಗಿ ನಮ್ಮ ಮುದ್ದುಗೊಂದು ಬಾಯ್ ಹೇಳಿ ನಾವು ಹೊರಟ್ವಿ. ಇದು ನಮ್ಮೂರು ಗಣೇಶನ ದೇವಸ್ಥಾನ. ಅಯ್ಯೋ, ಹೊರಟ್ವಿ ಅಂತ ಹೇಳಿದ್ಲು, ಎಲ್ಲಿಗೆ ಹೊರಟ್ಲು ಅಂತಲೇ ಹೇಳಲಿಲ್ಲ ಅಂತಿದ್ದೀರಾ? ಜೂನ್ 8ನೇ ತಾರೀಕು ನನ್ನ ಚಿಕ್ಕಪ್ಪನ ಮನೆ ಗೃಹಪ್ರವೇಶ ಇತ್ತು. ಹಾಗಾಗಿ ನಾನು, ನನ್ನ ಪೇರೆಂಟ್ಸು ಹಾಗೆ ನನ್ನ ತಮ್ಮ ಹೋಗ್ತಾ ಇದ್ವಿ. ಮನೆ ಕಟ್ಟಿರೋ ಪ್ಲೇಸ್ ಯಾವ ಊರು ಅಂದರೆ ಬೆಂಗಳೂರು ನೆಲಮಂಗಲ. ನೆಕ್ಸ್ಟ್ ನಾವು ಪೆಟ್ರೋಲ್ ಹಾಕಿಸ್ಕೊಳ್ಳೋಕ್ಕೆ ಅಂತ ಸ್ಟಾಪ್ ಮಾಡಿದ್ದು ಅರಸೀಕೆರೆ ಹತ್ರ ಒಂದು ಪೆಟ್ರೋಲ್ ಬಂಕ್. ಅದ್ರ ಹೆಸರು SPM fuels. ಈ ವ್ಯೂ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಮುಂದೆ ನಾವು ಅರಸೀಕೆರೆ, ತಿಪಟೂರು, KB cross ಎಲ್ಲ ದಾಟಿ ತುಮಕೂರಿಗೆ ರೀಚ್ ಆದ್ವಿ. ತುಮಕೂರಿಗೆ ಬಂದ ಮೇಲೆ ಸಿದ್ಧಗಂಗಾ ಮಠನ ಮರೆಯೋಕ್ಕಾಗುತ್ತಾ? ಹಾಗಾಗಿ ನಾವು ಕೂಡ ಮಠನ ವಿಸಿಟ್ ಮಾಡಿದ್ವಿ. ಇವತ್ತಿನ ನಮ್ಮ ಮಧ್ಯಾಹ್ನದ ಊಟ ಪ್ರಸಾದನೇ ಆಗಿತ್ತು. ಪ್ರಸಾದ ಎಲ್ಲ ಮುಗಿಸ್ಕೊಂಡು ನಾವು ಮಠದ ಸ್ಟೋರ್ ರೂಮ್ನೆಲ್ಲ ನೋಡಿಕೊಂಡು ಮುಂದೆ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಗದ್ದುಗೆನ ನೋಡೋಕ್ಕೆ ಹೋದ್ವಿ. ಹತ್ತತ್ರ ಒಂದು 4 ಗಂಟೆ ಆಗಿರ್ಬೋದು ಅನಿಸುತ್ತೆ. ಅಷ್ಟರಲ್ಲಿ ನಾವು ನನ್ನ ಚಿಕ್ಕಪ್ಪನ ಮನೆಗೆ ರೀಚ್ ಆದ್ವಿ. ಇಲ್ಲಿಂದ ಮುಂದೆ ನಾಳೆ ಗೃಹಪ್ರವೇಶಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡ್ರು ಅಂತ ನೀವು ನೋಡ್ತೀರಾ. ನಾವು ಹೋಗೋ ಅಷ್ಟರಲ್ಲೇ ಚಪ್ರ ಎಲ್ಲ ಹಾಕಿದ್ರು. ಈಗ ಅದಕ್ಕೆ ಹೂವಿನ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದೇನೇ ನಮ್ಮ ಚಿಕ್ಕಪ್ಪನ ಹೊಸ ಮನೆ. ಹೂವನ್ನೆಲ್ಲ ಕಟ್ಟಿ ಡೆಕೋರೇಷನ್ ಮಾಡ್ತಿರೋ ನಮ್ಮ ಅಶ್ವಿನ್ ಅವ್ರಿಗೆ ಒಂದು ಹಾಯ್.
ನೀವು ನೋಡ್ರಿ Uncle.
ವಿಡಿಯೋ ಮಾಡ್ತಾ ಇದ್ದೀರಾ?
ಎಸ್. ನೆಕ್ಸ್ಟ್ ನಿಮ್ಮ ಮನೆ ಯಾರಾದರೂ ಗೃಹಪ್ರವೇಶದಲ್ಲಿ ಅಥವಾ ಮದುವೆಯಲ್ಲಿ ಡೆಕೋರೇಷನ್ ಬೇಕಂದ್ರೆ ಅಶ್ವಿನ್ ಅವ್ರನ್ನ ಕರೀರಿ ಅಂತ ಹೇಳ್ತೀನಿ.
ತುಂಬ ಹೊತ್ತು ವೆಯ್ಟ್ ಮಾಡಿದ ಮೇಲೆ ಫೈನಲಿ ಟೀ is ready.
ಹೋಮಕ್ಕೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗಿನ ಕಾಲದ ಮನೆ ಆದ್ರೂ ಈ ಮನೆಯಲ್ಲೂ ಸಹ ಒಳಕಲ್ಲನ್ನು ಮಾಡಿಸಿದ್ದಾರೆ. ಆ್ಯಂಡ್ ಬಿಫೋರ್ ಡೆಕೋರೇಷನ್ ಇದು ಈ ಥರ ಕಾಣಿಸ್ತಿದೆ. ನಾಳೆ ಡೆಕೋರೇಷನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿದೆ. ಮನೆ ಗೃಹ ಪ್ರವೇಶದ ಪೂಜೆ ಜೊತೆಯಲ್ಲಿ ಸತ್ಯನಾರಾಯಣ ಪೂಜೆನೂ ಸಹ ಮಾಡಿಸಿದ್ರು. ಹಾಗಾಗಿ ಇಲ್ಲಿ ದೇವರುಗಳನ್ನೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಇದನ್ನು ಬಿಹೈಂಡ್ the scene ಅಂತ ಅನ್ಬೋದು. ಹೋಮದ ಕುಂಡನ ಯಾವ ರೀತಿ ರೆಡಿ ಮಾಡಿದ್ದಾರೆ ನೋಡ್ಕೊಂಡು ಬನ್ನಿ. ರಾತ್ರಿ ಲೈಟಿಂಗ್ಸ್ ಜೊತೆ ಮನೆ ಈ ರೀತಿ ಕಾಣಿಸ್ತಾ ಇತ್ತು. ಆರ್ಟಿಫಿಷಿಯಲ್ ಹೂವಿಂದ ಡೆಕೋರೇಟ್ ಮಾಡಿದ್ದು ಇವರಿಬ್ಬರೇನೆ, ಆದರೆ ನಾನು ಬರೋಷ್ಟರಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಇವಾಗ ಪೋಸ್ಟ್ ಕೊಡ್ತಿದ್ದಾರೆ. ಫುಲ್ ಕಂಪ್ಲೀಟ್ ಡೆಕೋರೇಟ್ ಆದಮೇಲೆ ಚಪ್ರ ಈ ರೀತಿ ಕಾಣಿಸ್ತಾ ಇತ್ತು. ರಂಗೋಲಿ ಬಿಡಿಸೋದನ್ನು ಮರ್ತ್ಬಿಟ್ಟಿದ್ವಿ ಅಂತ ಬೇಗ ಬೇಗ ಒಂದು ಚಿಕ್ಕ ರಂಗೋಲಿನ ನಮ್ಮ ಅತ್ತೆ ಇಲ್ಲಿ ಬಿಡಿಸ್ತಾ ಇದ್ದಾರೆ. ಈಗ ದೇವ್ರುಗಳ ಅಲಂಕಾರ ಕಂಪ್ಲೀಟಾಗಿ ಮುಗ್ದಿದೆ. ಮುಗಿದ ಮೇಲೆ ಈ ರೀತಿ ಕಾಣಿಸ್ತಿತ್ತು. ಹಾಗೆ ಲಕ್ಷ್ಮಿನೂ ಕೂಡ.
ಆಯ್ತಾ? ಪಾದಮುದ್ದೆ ನಮಸ್ಕಾರವನ್ನು ಮಾಡಿ. ಶ್ರೀಗುರುಭ್ಯೋ ನಮಃ. ಓಂ ಶತಮಾನಂ ಭವತಿ ಶತೈಶ್ವೇಂದ್ರಿಯ ಪ್ರತಿಷ್ಠತೆ ಶತಸಂವತ್ಸರಂ ಶತಮಾನಂ ಭವತಿ ಶತೇಂದ್ರಿಯ ಆಯುಷ್ಯವೇಂದ್ರಿಯ ಪ್ರತಿಷ್ಠತೆ ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣಃ.
ಪೂಜೆನ ಶುರು ಮಾಡೋಕ್ಕೂ ಮುಂಚೆ ಮನೆಯ ಹಿರಿಯರ ಆಶೀರ್ವಾದನ ತಗೊಂಡು ಪೂಜೆನ ಶುರು ಮಾಡಿದರು.
ಅದೆಲ್ಲ ವ್ಲಾಗ್ ಬೇರೆ ಮಾಡ್ತಾ ಇರೋದು, ಹೌದಲ್ಲ?
ವ್ಲಾಗ್ ಎಲ್ಲ ಮಾಡ್ತಿರೋದ್ರಿಂದ ಪೂಜೆ ಸಾಕ್ಷಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆಗುತ್ತೆ. ಈ ರೀತಿ ಪೂಜೆಗಳನ್ನ ಮಾಡಿದ್ವಿ, ಸ್ತೋತ್ರ ಪೂಜೆ ಮಾಡಿದ್ವಿ, ಈ ತರ ಅಲಂಕಾರ ಮಾಡಿದ್ವಿ ಅಂತ ಹೇಳಿ ನಮ್ಗೊಂದು ಸಾಕ್ಷಿ ಸಿಗುತ್ತೆ. ಗಂಧಸ್ಯೋಪರಿ ಆರಿದ್ರ ಕುಂಕುಮ ಸಿಂಧೂರಾಣಿ ಸಮರ್ಪಯಾಮಿ, ಅಕ್ಷತಾನಿ ಸಮರ್ಪಯಾಮಿ, ಆಭರಣಾನಿ ಸಮರ್ಪಯಾಮಿ. ಸರ್ವ ಗಂಧಾಢ್ಯೋ ಗಂಧೋತ್ತಮಾಃ ಆತ್ರೇಯ
ಪೂಜೆನ ರೂಮಲ್ಲಿ ಮಾಡ್ತಾ ಇರೋದ್ರಿಂದ ನಾವೆಲ್ಲ ಹೊರಗೆ ಕೂತ್ಕೊಂಡು ನೋಡ್ತಾ ಇದ್ವಿ. ಪೂಜೆ ಎಲ್ಲ ಆದಮೇಲೆ ಹೋಮಕ್ಕಿಂತ ಮುಂಚೆ ಊಟದ ಬ್ರೇಕ್ ಕೊಟ್ಟಿದ್ರು. ಊಟ ಮಾಡ್ಕೊಂಡು ಮತ್ತೆ ಹೋಮಕ್ಕೆ ಹೋದ್ವಿ. ಅದೇ ದಿನ ರಾತ್ರಿ ಇನ್ನೂ ಕೆಲವು ಶಾಸ್ತ್ರಗಳು, ಕೈ ಗುರುತನ್ನ ಇಡೋದಾಗಿರ್ಬೋದು, ಬಲಿ ಪೂಜೆ ಆಗಿರ್ಬೋದು, ಇದನ್ನೆಲ್ಲ ಮಾಡಿದರು. ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಪ್ರಿಪ್ರೇಷನ್ ವ್ಲಾಗ್. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ಟೀಕೆಗಳನ್ನು ಪ್ರತಿಯೊಂದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಸೈನಿಂಗ್ ಆಫ್. ಇಂತಿ ನಿಮ್ಮ ಖುಷಿ. Stay tuned for my upcoming vlogs. Until then, bye. ಎಲ್ರಿಗೂ ಒಳ್ಳೆಯದಾಗಲಿ. Once again, thank you, thank you for watching.